ನಾನು ಪವನ್ ಮಡಿವಾಳಿ ತಲ್ವಾರ್. ನನ್ನ ಕಡೆಯಿಂದ ಕೇಳುಗರಿಗೆಲ್ಲ ಪ್ರೀತಿಯ ಸ್ವಾಗತ ಹಾಗೂ ಸುಸ್ವಾಗತ. ಕೆ ಬಿ ಎಸ್ ಸಂಭ್ರಮ ಶನಿವಾರ ಮಾದಕ ವ್ಯಸನಗಳ ದುರುಪಯೋಗ ತಡೆಗಟ್ಟುವುದು ನೇರ ಫೋನ್ ಇನ್ ಕಾರ್ಯ ನೇರ ಫೋನ್ ಇನ್ ಕಾರ್ಯಕ್ರಮದಲ್ಲಿ ಇಂದು ನಮ್ಮ ಜೊತೆ ಇದ್ದಾರೆ ಜಿಲ್ಲಾ ವೈದ್ಯಾಧಿಕಾರಿಗಳು. ತಾವು ಕರೆ ಮಾಡಿ ತಮ್ಮ ನೋವುಗಳನ್ನು ಹಂಚಿಕೊಳ್ಳಿ.
ನಾನು ಜಿಲ್ಲಾ ವೈದ್ಯಾಧಿಕಾರಿ ಸೌಭಾಗ್ಯ ಮುತ್ನಾಳ್.
ಹಲೋ ಮೇಡಮ್, ನನ್ನ ಹೆಸರು ಅನಿತಾ ಪರಶುರಾಮ್ ಅವಳಿಕರ್. ನನ್ನ ಗಂಡ ಸಾರಾಯಿ ಕುಡಿದು ಕುಡಿದು ಬೀದಿ ಗಟಾರಿಗೆ ಬೀಳುತ್ತಾನೆ. ನಾನು ಮತ್ತು ನನ್ನ ಮಕ್ಕಳ ಹೊಟ್ಟೆಗೆ ತಣ್ಣೀರು ಬಟ್ಟೆಯನ್ನು ಹಾಕಿದ್ದಾನೆ. ನನ್ನ ಜೀವನ ಹೀಗ ಹೀಗ ಹಿಂಗಾದ್ರೆ ಹೆಂಗ್ರಿ? ನನಗೆ ಬದುಕು ಸಾಕಾಗಿ ಹೋಗಿದೆ.
ಹಾಗೆಲ್ಲ ಹೇಳಬಾರದು. ನೋಡು, ಸಾರಾಯಿ ಅನ್ನೋದು ಒಮ್ಮೆ ಒಬ್ಬ ವ್ಯಕ್ತಿ ಕುಡಿದರೆ ಅದು ಆ ವ್ಯಕ್ತಿಯನ್ನೇ ಜೀವನ ಪೂರ್ತಿ ತಿಂದು ಹಾಕುತ್ತದೆ. ನೀನು ನಿನ್ನ ಕಾಲ ಮೇಲೆ ನಿಲ್ಲು, ಏನಾದರೂ ಕೆಲಸ ಮಾಡು, ಮಕ್ಕಳನ್ನು ಸಾಕು, ಸಾಧ್ಯವಾದರೆ ಗಂಡನನ್ನು ಬದಲಾಯಿಸಲು ಪ್ರಯತ್ನ ಮಾಡು. ಅದಕ್ಕೆ ಯಾರು ಮೋಜು ಮಸ್ತಿಗಾಗಿ ಕೂಡ ಸಾರಾಯಿ ಕುಡಿಯಬಾರದು. ಲಿವರ್ ಫೇಲ್ ಆಗಿ ಜೀವ ಬಿಡುವುದು ನೀವೇ ಹೊರತು ಮನೆಯವರಲ್ಲ, ಅರ್ಥ ಮಾಡಿಕೊಳ್ಳಿ.
ಮುಂದಿನ ಕರೆಯನ್ನು ಸ್ವೀಕರಿಸೋಣ. ಹಲೋ
ಹಲೋ ಹಲೋ ಮೇಡಮ್, ನಾನು ಐಶ್ವರ್ಯ ಕನಾಗಿ ಪೂಜಾರಿ. ನನ್ನ ಮಗ ಕಾಲೇಜಿನಲ್ಲಿ ಓದುತ್ತಿದ್ದಾನೆ. ಗೆಳೆಯರ ಜೊತೆ ಕೂಡಿ ಸಿಗರೇಟ್ ಸೇದಿ ಸೇದಿ ಶ್ವಾಸಕೋಶಗಳು ಹಾಳಾಗಿದೆ. ನಾನು ಏನು ಮಾಡಲಿ ಮೇಡಮ್?
ಮನೆಯವರ ಗೋಳು ಕೇಳುವವರ್ಯಾರು? ಈಗಿನ ಯುವಕರು ಮಾಡಿದ್ದೇ ಆಟ ಹಿಡಿದಿದ್ದೇ ಹಠ ಎಂದು ಶೋಕಿಗೆ ಒಳಗಾಗಿ ಇಲ್ಲದಿರುವ ಶ್ರೀಮಂತಿಕೆಯನ್ನು ಸಂಕೇತವೆಂಬಂತೆ ಸ್ಟೈಲ್ ಆಗಿ ಸಿಗರೇಟ್ ಹೊಡೆದು ಸಾಧುವಾಗಿ ಮನೆಗೆ ಬರ್ತಾರೆ. ಮಕ್ಕಳು, ಧೂಮಪಾನ ಆರೋಗ್ಯಕ್ಕೆ ಹಾನಿಕಾರಕ. ತಿಳಿದರೆ ಉಳಿವು, ಇಲ್ಲವಾದರೆ ನಿಮ್ಮ ಅಳಿವು.
ಮುಂದಿನ ಕರೆಯನ್ನು ಸ್ವೀಕರಿಸೋಣ. ಹಲೋ
ಹಲೋ ಮೇಡಮ್, ನನ್ನ ಹೆಸರು ಖುಷಿ ಯಲ್ಲಪ್ಪ ಮದರ್. ಮೇಡಮ್, ನನ್ನ ಅಣ್ಣ ಬರೀ ಗುಟ್ಕಾ ತಂಬಾಕು ತಿಂತಾನೆ. ನನಗೆ ಸಾಕಾಗಿದೆ. ಈಗ ಏನು ಮಾಡಬೇಕು ತಿಳಿಯುತ್ತಿಲ್ಲ. ನನ್ನ ಅಣ್ಣನಿಗೆ ಕ್ಯಾನ್ಸರ್ ಆಗಿದೆ. ಈಗ ಆಸ್ಪತ್ರೆಗೆ ಕೋಟಿ ಕೋಟಿ ಹಣ ತುಂಬಲು ನನ್ನ ಹತ್ತಿರ ಹಣವಿಲ್ಲ. ಈಗ ಏನು ಮಾಡಬೇಕು ತಿಳಿಯುತ್ತಿಲ್ಲ.
ಕೇಳಿದ್ರಲ್ಲ, ಇದು ಇವರ ಗೋಳು ಮಾತ್ರವಲ್ಲ, ಎಲ್ಲರ ಮನೆಯಲ್ಲೂ ಕಂಡುಬರೋದು. ಗುಟಕ, ತಂಬಾಕು, ಸ್ಟಾರ್ ತಿನ್ನುವುದರಿಂದ ಬಾಯಿಗೆ ಕ್ಯಾನ್ಸರ್ ಬರುತ್ತದೆ. ಈ ಪದಾರ್ಥವನ್ನು ತಿನ್ನುವ ಬದಲಿಗೆ ಅದೇ ಸಮಯಕ್ಕೆ ಏಲಕ್ಕಿ, ಲವಂಗ, ಸೊಂಪು, ಬದಾಮ್, ಗೋಡಂಬಿ ಏನಾದರೂ ತಿನ್ನುವ ರೂಢಿ ಮಾಡಿಕೊಳ್ಳಿ. ಆಗ ಈ ಚಟಗಳು ದೂರವಾಗಬಹುದು.
ಮುಂದಿನ ಕರೆಯನ್ನು ಸ್ವೀಕರಿಸೋಣ. ಹಲೋ
ಹಲೋ ಮೇಡಮ್, ನಮಸ್ತೆ. ನಾನು ಶಿಕ್ಷಕ. ನಮ್ಮ ಶಾಲೆ ಕಾಲೇಜಿನಲ್ಲಿ ಮಕ್ಕಳು ಡ್ರಗ್ಸ್ಗೆ ಅಡಿಕ್ಟ್ ಆಗಿದ್ದಾರೆ. ಹಾಗಾದರೆ ಅವರಿಗೆ ಹೇಗೆ ಬದಲಾಯಿಸುವುದು ನನಗೆ ತಿಳಿಯುತ್ತಿಲ್ಲ. ಪರಿಹಾರ ತಿಳಿಸಿ.
ಶಾಲೆ ಕಾಲೇಜುಗಳಲ್ಲಿ ಸಾಕಷ್ಟು ಪ್ರಚಾರ ಮಾಡಿ. ಚರ್ಚಾ ಸ್ಪರ್ಧೆ, ಭಾಷಣ ಪ್ರಬಂಧ ಸ್ಪರ್ಧೆ ಹಾಕಿಕೊಳ್ಳಿ. ಅದೇ ಮಕ್ಕಳು ಭಾಗವಹಿಸುವಂತೆ ಮಾಡಿ. ತಮ್ಮ ತಪ್ಪಿನ ಅರಿವು ಅವರಿಗಾಗುವಂತೆ ಮಾಡಿ. ಡ್ರಗ್ಸ್ನಿಂದ ಆಗುವ ಅನಾಹುತಗಳನ್ನು ಮನವರಿಕೆ ಮಾಡಿ. ಮಾದಕ ವಸ್ತುಗಳು ಕೆಮಿಕಲ್ಗಳಾಗಿದ್ದು ಅವು ದೇಹದ ಕಾರ್ಯ ಚಟುವಟಿಕೆಗಳ ಮೇಲೆ ಪರಿಣಾಮ ಬೀರುತ್ತವೆ. ಮಾದಕ ವ್ಯಸನಗಳಾದ ಮದ್ಯಪಾನ, ಧೂಮಪಾನ, ತಂಬಾಕು, ಗುಟುಕಾ ತಿನ್ನುವುದು, ಡ್ರಗ್ಸ್ ಚುಚ್ಚುಮದ್ದು ಹಾಕಿಕೊಳ್ಳುವುದು ಇವೆಲ್ಲ ಜೀವ ಜೀವನವನ್ನೇ ಹಾಳು ಮಾಡುತ್ತವೆ. ಕಾರಣ ವೈದ್ಯಾಧಿಕಾರಿಯಾಗಿ ನಾನು ಇವೆಲ್ಲ ವ್ಯಸನದಿಂದ ದೂರವಿರಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಾವೇರಿ ಶಿವಾನಂದ್ ಬಿದರಗಡ್ಡಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮಾದಕ ವಸ್ತು ಸೇವನೆಯ ವ್ಯಸನದ ಲಕ್ಷಣಗಳು: ಕೆಂಪಾದ ಕಣ್ಣುಗಳು, ನಿದ್ರೆಯಲ್ಲಿ ತೊಂದರೆ, ಹಠಾತ್ ತೂಕ ಹೆಚ್ಚಾಗುವುದು, ಇಳಿಯುವುದು, ಮದ್ಯ ಅಥವಾ ಡ್ರಗ್ಸ್ ವಾಸನೆ, ನಡುಗುವ ಉಂಟು ಆಗುತ್ತದೆ, ಸಮತೋಲನ ಇಲ್ಲದೆ ನಡೆಯುವುದು, ಗಾಯಗಳು ಹೆಚ್ಚಾಗುವುದು, ಚಟುವಟಿಕೆಗಳಲ್ಲಿ ಆಸಕ್ತಿ ಕಳೆದುಕೊಳ್ಳುವುದು, ಕಚೇರಿ, ಶಾಲೆ, ಮನೆ ಕೆಲಸಗಳಲ್ಲಿ ಕತ್ತರಿ, ಕಾರಣವಿಲ್ಲದೆ ಜಗಳ ಮಾಡುವುದು, ವಿಷಯಗಳನ್ನು ಮುಚ್ಚಿಡುವುದು, ಏಕಾಂಗಿ, ಮಂಗಿರಲು ಹೆಚ್ಚು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೌಮ್ಯ ಭೀಮನಗೌಡ ಪಾಟೀಲ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮಾದಕ ವ್ಯಸನದ ಪರಿಣಾಮಗಳು, ಸಮಸ್ಯೆಗಳು. ಮಾನಸಿಕ, ದೈಹಿಕ ವರ್ತನೆ ಮೇಲೆ ಪರಿಣಾಮಗಳು ಬೀರುತ್ತವೆ. ಮದ್ಯಪಾನ ಶ್ವಾಸಕೋಶ ಮದ್ಯಪಾನ ಶ್ವಾಸಕೋಶ ಕ್ಯಾನ್ಸರ್ ಬರುತ್ತದೆ. ತಂಬಾಕು ಸೇವನೆಯಿಂದ ನರಮಂಡಲಕ್ಕೆ ಹಾನಿಯಾಗುತ್ತದೆ. ಅತಿಯಾದ ಡ್ರಗ್ಸ್ ಸೇವನೆಯಿಂದ ವ್ಯಕ್ತಿಯ ವರ್ತನೆ ಬದಲಾಯಿಸುತ್ತವೆ. ಕೌಟುಂಬಿಕ ಹಿಂಸೆ ಉಂಟಾಗುತ್ತದೆ. ಡ್ರಗ್ ಸೂಜಿಯಿಂದ ಚುಚ್ಚಿಕೊಳ್ಳುವುದರಿಂದ ಕಿವಿ ಸೋಂಕು, ಎಚ್ ಐ ವಿ ಸಾಂಕ್ರಾಮಿಕ ರೋಗ ಬರುವ ಸಂಭವವಿದೆ. ಅಕ್ರಮ ಮಾರ್ಗ ಹಿಡಿಯುತ್ತದೆ. ಒಂಟಿತನ ಅನುಭವಿಸುತ್ತದೆ. ಧನ್ಯವಾದಗಳು.